ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ನಂಬಿಕೆ ಹುಟ್ಟಿಸಿ ಲಕ್ಷಾಂತರ ರೂಪಾಯಿ ವಂಚಿಸಿದ ಪ್ರಕರಣ ಇದೀಗ ತಡವಾಗಿ ಬೆಳಕಿಗೆ ಬಂದಿದೆ. RDPR ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸುನೀಲ್ ಹಿರೇಮಠ್ ಎಂಬಾತ ಈ ವಂಚನೆ ನಡೆಸಿದ್ದಾನೆ ಎಂದು ಆರೋಪ ಹೊರಹೊಮ್ಮಿದೆ. ಶಿವಮೊಗ್ಗ ಮೂಲದ ಚೈತ್ರ ಎಂಬ ಯುವತಿಗೆ ಬೆಂಗಳೂರು ನಗರ ಹಾಗೂ ಸುತ್ತಮುತ್ತ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ, ಹಿರಿಯ ಅಧಿಕಾರಿಗಳಿಗೆ ಸ್ವಲ್ಪ ಹಣ ಕೊಟ್ರೆ ಬೇಗನೆ ಕೆಲಸವಾಗ್ತದೆ ಅಂತ ಹೇಳಿ ಸುನಿಲ್ ನಂಬಿಕೆ ಮೂಡಿಸಿದ್ದ ಎನ್ನಲಾಗಿದೆ. ಇದನ್ನ ನಂಬಿದಂತಹ ಚೈತ್ರ ತನ್ನ ಮದುವೆಗೆ ಸಂಗ್ರಹಿಸಿದ್ದಂತಹ ಹಣವನ್ನ ಕೂಡ ಸರ್ಕಾರಿ ಉದ್ಯೋಗದ ಆಕಾಂಕ್ಷೆಯಲ್ಲಿ ಸುನಿಲ್ ಹಿರೇಮಠ್ ಅವರ ಖಾತೆಗೆ ಒಟ್ಟು 5 ಲಕ್ಷ ರೂಪಾಯಿಗಳನ್ನ ಹಂತ ಹಂತವಾಗಿ ಆನ್ಲೈನ್ ಮುಖಾಂತರ ವರ್ಗಾಯಿಸಿದ್ಲು. ಆದರೆ ದಿನಗಳು ಕಳೆದ್ರೂ ವಾಗ್ದಾನ ಮಾಡಿದಂತೆ ಕೆಲಸ ಸಿಗದ ಹಿನ್ನೆಲೆಯಲ್ಲಿ ಚೈತ್ರ ಹಣವನ್ನ ವಾಪಸ್ ಕೇಳಿದಾಗ ಇನ್ನೊಬ್ಬ ಅಭ್ಯರ್ಥಿಯನ್ನ ಕರೆದುಕೊಂಡು ಬಂದ್ರೆ ನಿಮ್ಮ ಹಣ ಕೊಡ್ತೇನೆ ಎಂಬ ನೆಪದಲ್ಲಿ ಸುಮಾರು 1 ವರ್ಷದಿಂದ ಸತಾಯಿಸುತ್ತಿದ್ದಾನೆ ಎಂದು ಚೈತ್ರ ಅಳಲನ್ನ ತೋಡಿಕೊಂಡಿದ್ದಾರೆ. ಪೀಡಿತ ಯುವತಿ ಈಗ ನ್ಯಾಯಕ್ಕಾಗಿ ಮೊರೆ ಹೋಗಿದ್ದು, ಈ ಪ್ರಕರಣ ಸಂಬಂಧ ತನಿಖೆ ನಡೆಯುವ ನಿರೀಕ್ಷೆ ವ್ಯಕ್ತವಾಗಿದೆ.
ಈಗ ಮತ್ತು ದುಡ್ಡು ಎಷ್ಟು ಆಗಂಗಿಲ್ಲ ಸುನೀಲ್, ತುಂಬ ಕ್ರಿಟಿಕಲ್ ಇದೆ ನಮ್ಮ ಪರಿಸ್ಥಿತಿ.
ಹಾಂ ಹಾಂ ರೀ.
ಹೀಗಾಗಿ ಮತ್ತು ನೋಡಿರಿ ಹೆಂಗೆ ಮಾಡ್ತೀರಿ.
ಇಲ್ಲ, ಅವ್ರು ಏನ್ ಮಾಡ್ತೀನಿ ಅಂದ್ರೆ ಮತ್ತೆ ಅವರು ರಿಪ್ಲೇಸ್ಮೆಂಟ್ ಮಾಡಂತ ಹೇಳ್ತಾರೆ ರೀ ಕ್ಯಾಂಡಿಡೇಟ್ಗೆ ರೀ.
ಬೇರೆ ಕ್ಯಾಂಡಿಡೇಟ್ಗೆ ರಿಪ್ಲೇಸ್ಮೆಂಟ್ ಮಾಡಿಬಿಡ್ರಿ. ಯಾಕಂದ್ರೆ ನೋಡಿರಿ, ನಾವು ಬಂಗಾರ ಅಡ ಇಟ್ಟು ಬಡ್ಡಿ ಸಾಲ ತೆಗೆದು ಕೊಟ್ಟಿವಿ, ಅದನ್ನು ನಾವು ಸುಧಾರಿಸ್ಕೋಬೇಕಾದ್ರೇ ಇನ್ನು ನಮ್ಗೆ 2-3 ವರ್ಷ ಹಿಡಿತೈತೆ ನಮಗೆ.
ಹಾಂ ಹಾಂ.
ಹಾಂ, ತುಂಬ.
ಏ ನೋ ನೋ ನೋ, 2-3 ವರ್ಷ ಏನಿಲ್ರಿ. ನಿಮ್ ಮಗಳು ಜಾಯ್ನ್ ಆದ್ರೆ 3 ತಿಂಗಳಲ್ಲಿ ನಿಮ್ ಡಬಲ್ ಇರುತ್ತೆ ರೀ.
ಹ್ಞೂ.
ಅದು ಇನ್ಕಮ್ ಜಾಬ್ ಅದು. ನೀವು 2-3 ವರ್ಷ ಮತ್ತೆ ಆ ಥರ ನೀವು ತಲೆಗೆ ಇಟ್ಕೊಂಡಿದ್ರೆ ತೆಗೆದು ಹಾಕ್ಬಿಡ್ರಿ.
ಅಲ್ರಿ, ಈಗ
ನಾನು ಅದಕ್ಕೆ ನಿಮ್ಗೆ ನಾನು ಹೇಳ್ತಾ ಇರೋದು ಕಾನ್ಫಿಡೆನ್ಷಿಯಲ್ ಮಾಡ್ರಿ.
ಹಂಗಲ್ರಿ ಸುನೀಲ್ ಅವ್ರೆ, ನಾ ಹೇಳೋದೇನು ಸುನೀಲ್ ಅವ್ರೆ, ನಾ ಹೇಳೋದು ಏನು ಗೊತ್ತಾ, ಈಗ ನಮಗೆ ಕಟ್ಟು ಸಿಚುವೇಶನಲ್ಲಿ ಇಲ್ರಿ ಸುನೀಲ್ ಅವ್ರೆ, ನಿಜವಾಗ್ಲೂ ಹೇಳ್ತೀನಲ್ಲ, ನಾನು ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ ನಾನು, ಆ ಸಿಚುವೇಶನ್ ಇಲ್ಲ.
ಹಾಂ ಹೇಳಿ. ಹಾಂ ಹಾಂ ಹಾಂ. ಏ ನೋ ನೋ ನೋ, ಆ ಥರ ಬೇಡ್ರಿ ಆಂಟಿ, ಪ್ಲೀಸ್ ಆ ಥರ ಏನ್ ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಆಗಿಲ್ಲ ಅಂದ್ರೆ ಏನಿಲ್ರಿ, ಅವ್ರು ವಾಪಸ್ ಕೊಟ್ಬಿಡ್ತಾರೆ, ರಿಪ್ಲೇಸ್ಮೆಂಟ್ ಮಾಡಕ್ ಹೇಳ್ತಾರಲ್ರಿ, ಅದೇ ದುಡ್ಡು ಅವ್ರಿಗೆ ಕೊಟ್ಬಿಡ ಅಂತ ಹೇಳ್ತಾರ್ರಿ.
ಹ್ಞೂ.
ಬಟ್ ನಂದೇನು ಬೇರೆಯವ್ರಿಗೆ ಯಾಕೆ ನಮ್ ನಮ್ಮ ಮಂದಿನೂ ಮುಂದೆ ಬರ್ಲಿ ಅಂತಾರೆ, ಕೊನೆ ಹಂತದಲ್ಲಿ ಯಾಕೆ ಕಳ್ಕೊಂತೀರಾ ಅಂತ ಹೇಳೋದು ಅಷ್ಟೇ ರೀ.
ಅಲ್ಲ, ಈಗ ಕೊಡೋ ಸಿಚುವೇಶನಲ್ಲಿ ಇಲ್ಲ ಸುನೀಲ್ ಅವರೇ, ನಾವು ತುಂಬ ಕ್ರಿಟಿಕಲ್ ಇದೆ ನಮ್ಮ ಪರಿಸ್ಥಿತಿ.
ಅಲ್ಲ, ನಾನ್ ಈಗ ನೋಡ್ರಿ, ಈಗ ನಾನು ನಿಮ್ಗೆ ನನ್ನ ಆಫೀಸಲ್ಲಿ ಇರ್ತೀರಿ, ಹೆಂಗಾದ್ರೂ ಇನ್ಕಮ್ ಬಂದೇ ಬರುತ್ತೆ, ಕೊಟ್ಟೆ ಕೊಡ್ತಾರೆ ಬಿಡು ಅಂತ ಭರವಸೆ ಮೇಲೆ ನಾನು ಕೊಟ್ಟಿದ್ರಿ ಅಮೌಂಟ್ ನಿಮ್ಗೆ.
ಅಲ್ಲ, ಕೊಟ್ಟಿರಿ ನಿಜ.
ಹಾ, ಯಾಕಂದ್ರೆ ನನಗ್ ಗೊತ್ತು ನೀವು ಅಷ್ಟು ದುಡ್ಡು ತಕೊಂತೀರಾ ಅಂತ ನನಗ್ ಗೊತ್ತು, ನಮ್ಗೆ ಎಕ್ಸ್ಪೀರಿಯನ್ಸ್.
ಈಗ
ನೀವು 3 ತಿಂಗಳಲ್ಲಿ ನಿಮ್ ಡಬಲ್ ಇರುತ್ತೆ ನಿಮ್ಮ ಮಗಳ ಅಕೌಂಟ್ ಅಲ್ರಿ.
ಅದು ತಕ್ಕೊಂತೀರಿ ಸುನೀಲ್ ಅವರೇ.
ಸುಮ್ನೆ ಯಾರ್ಯಾರಿಗೋ ಏನೋ ಕೊಡ್ಸೋದಕ್ಕಿಂತ ನಮ್ಮ ಮಂದಿಯವ್ರು ಮುಂದೆ ಬರ್ಲಿ ಅಂತ ನಿಮ್ಗೆ ನಾನು ರೆಫರ್ ಮಾಡಿದ್ ಬರ್ತು, ಬೇರೆ ಏನೂ ಇಲ್ರಿ.
ಅಲ್ಲ ಅಲ್ಲ, ಹೇಳೋದು ಕೇಳ್ರಿ, ಈಗ ನಾವು ಆ ಪರಿಸ್ಥಿತಿ ಒಳಗಿಲ್ಲ, ಅಷ್ಟು ಕೊಡ್ಬೇಕಾದ್ರೆ ನಾವು ಎಷ್ಟು ಕಷ್ಟಪಟ್ಟಿವಿ ಅನ್ನೋದು ಆ ದೇವ್ರಿಗೆ ಗೊತ್ತು, ನಮಗೆ ಗೊತ್ತು.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ರೀ.
ಹಾಂ, ನಮ್ಗೆ ಅಂಥ ಸಿಚುವೇಶನಲ್ಲಿ ನಾವು ಇಷ್ಟು ನಾವು ಹೊಂದಿಸ್ಕೊಡ್ತೀವಿ ಅಂದರೆ ನಮ್ಗೆ ಭಾರಿ ಕಷ್ಟ ಇದೆ ಜೀವನ.
ನಾನು ಅದೇ ಹೌದು ಹೌದು, ಕರೆಕ್ಟ್ ರೀ, ಕರೆಕ್ಟ್.
ಹಾಂ, ಅದಕ್ಕೆ ಹಿಂಗಾಗಿ ನಾವು ನಿಮ್ಮಂತೇಲಿ ಹಿಂಗೆ ರಿಕ್ವೆಸ್ಟ್ ಮಾಡ್ಕೊತ ಇರೋದು ಈಗ.
ಅಲ್ಲ, ರಿಕ್ವೆಸ್ಟ್ ಏನಿಲ್ರಿ, ನೀವು ಹೆಂಗ್ ಹೇಳ್ತೀರ ಹಂಗ್ರಿ, ನಂದೇನಿಲ್ಲ ಡಿಸಿಷನ್. ನಾನ್ ದಾರಿ ತೋರಿಸಿದೀನಿ ಮತ್ತೆ ಹೆಲ್ಪ್ನು ಮಾಡಿದೀನಿ ರೀ.
ಹ್ಞೂ.
ನಿಮ್ದು ಡಿಸಿಷನ್ ರೀ, ಈಗ ನನ್ನ ಕಡೆ ಏನಿಲ್ಲ. ನಾನು ದಾರಿ ತೋರಿಸಿ ನನ್ನ ಕಡೆ ಎಷ್ಟಾಗುತ್ತೋ ಅಷ್ಟು ಕೊಟ್ಬಿಟ್ಟಿದ್ದೀನಿ ರೀ ನಾನು.
ಅಲ್ಲ, ಈಗ ನಮಗೆ ಕೊಡಕ್ಕೆ, ಅಲ್ಲ, ಈಗಂತೂ ನಮಗೆ ಕೊಡೋ ಸಿಚುವೇಶನಲ್ಲಿ ಇಲ್ಲ ಸುನೀಲ್ ಅವರೇ.
ಅಲ್ಲ, ನೀವು ಹೆಂಗ್ ಹೇಳ್ತೀರ ಹಂಗೆ, ನಮ್ದು ಡಿಸಿಷನ್ ಇಲ್ರಿ.
ಹ್ಞೂ.
ನೀವ್ ಹೇಗ್ ಹೇಳ್ತೀರಿ ಅದ್ರ ಮೇಲೆ ಅಷ್ಟೇ ರೀ. ನಾನು ಸರ್ ಹೇಳೋದು ಅಪ್ಡೇಟ್ ಅಷ್ಟೇ ರೀ. ಮೋಸ ಅಂತೂ ಏನಿಲ್ಲ, ಆಫೀಸರ್ಸ್ಗೆ ಹೇಳೋದು, ಅವ್ರು ರಿಪ್ಲೇಸ್ಮೆಂಟ್ ಮಾಡಂತಾರೆ, ಅದೇ ಕ್ಯಾಂಡಿಡೇಟ್ ಅಮೌಂಟ್ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ಬಿಡೋದ್ರಿ.
ಅದೇ.
ನನ್ ದುಡ್ಡು ನಾನು ತಗೊಂತೀನಿ, ನಿಮ್ ದುಡ್ಡು ನೀವು ತಗೊಳ್ಳೋದ್ರಿ.
ಮತ್ತೆ
ನಾನು ಎಷ್ಟು ಹಾಕಿದ್ದೀನಿ?
ಅಲ್ಲ, ಈಗ ನಾವು ನಾವು ಅಲ್ಲ, ಈಗಂತೂ ನಾವು ಕೊಡೋ ಸಿಚುವೇಶನಲ್ಲಿ ಇಲ್ರ, ಅದಕ್ಕೆ ಸುಮ್ಮ ದುಡ್ಡು ವಾಪಸ್ ಕೊಟ್ಬಿಡ್ರಿ, ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ.
ಹಾ ಹಾ ಸರಿ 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 ಸರಿ, ಅಷ್ಟೇ ಹೇಳ್ತೀನಿ ರೀ ಹಂಗಂದ್ರೆ ನಾನು. ಸರಿ ರೀ.
ಹೌದಿಲ್ರಿ? ಮತ್ತು ಸುಮ್ಮನೆ ನಾವು ಉದ್ದಿದ್ದಕ್ಕೆ ಕಾಲು ಚಾಚ್ಕೊಂತ ಹೋಗಿ ನಾವು ಭಾಳ ಇದು ಆಗತ್ತೆ, ನಮ್ಗೆ ತೊಂದ್ರೆ ಭಾಳ ಆಗತ್ತೆ.
ಹೌದು ಹೌದು ರೀ, ಹೌದು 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 ರೀ.
ಹೌದಿಲ್ರಿ? ಆಮೇಲೆ ನಾವು ಏನು ಮಾಡೋಕ್ಕಾಗಲ್ಲ.
ಅಲ್ಲ, ತೊಂದರೆ ಅಂತೂ ಆಗಂಗಿಲ್ಲ ನಿಮಗೆ ಫ್ಯೂಚರಲ್ಲಿ ಅಂತೂ ತೊಂದರೆ ಆಗಲ್ಲ.
ಇಲ್ಲ
ಆರಾಮಾಗಿ 58-60 ಇಯರ್ಸ್ ವರೆಗೂ ಲೈಫ್ ಸೆಟಲ್ ರೀ ಅವ್ರದ್ದು, ಯಾವುದೇ ಕಾರಣಕ್ಕೂ ತೊಂದರೆ ಇರಲ್ರಿ.
ಅಲ್ಲ, ಮುಂದೆ ನಾವು, ಅಲ್ಲ ಸುಮ್ಮನೆ, ಮುಂದೆ ನಮ್ಗೆ ಹೊಳೆಯೆಲ್ಲ ಹೆಂಗಾಗತ್ತೆ ರೀ? ಈಗಿನ ಪರಿಸ್ಥಿತಿಗೆ ನಾವು ಅಷ್ಟು ಕ್ರಿಟಿಕಲ್ ಆಗಿದ್ದೀವಿ ರೀ.
ಈಗಿಂದ ಹೇಳ್ರಿ ಸುನಿಲ್ ಅವ್ರೆ,
ಏನ್ರಿ ಅಂಕಲ್?
ಈಗಿಂದ ಹೇಳ್ರಿ.
ಅಲ್ಲ, ಈಗಿಂದಂದ್ರೆ ನನಗೆ ಸ್ವಲ್ಪ ಟೈಮ್ ಕೊಡ್ರಿ.
ಈಗ
ನನ್ಗೇನಾದ್ರೂ ನಮ್ಮಲ್ಲಿ ನಮ್ಮ ಈಗ ನೋಡ್ರಿ, ಈಗ ಪಾಪ ನಿಮ್ಗೆ ಲಾಸ್ಟ್ ಟೈಮ್ ಈ ತರ ಇದು ಮಾಡ್ಬಿಟ್ರೆ ನಮಗೂ ಬೇಜಾರು.
ಅಲ್ಲ, ಲಾಸ್ಟ್ ನಾ ಇದ್ದದ್ದು ಇಷ್ಟು ನಿಮ್ಗೆ ಹೇಳಿ.
ನಮ್ಮ ಒಂದು ಅಲ್ಲಿ ನಾನು ನಮ್ಮ ಸ್ವಲ್ಪ ನನ್ನ ಕಡೆ ಎಷ್ಟಾಗತ್ತೆ ಬೇಕಾದ್ರೆ ಅಷ್ಟನಲ್ಲಿ ನಮ್ಮ ಸಿಸ್ಟರ್ ಅದಾರ್ರಿ, ಅವರಿಗೆ ಕೇಳಿ ಬೇಕಾದ್ರೆ ನಿಮ್ಗೆ ನನಗೊಂದು ಒಂದು 15-20 ನಿಮಿಷ ಅರ್ಧ ತಾಸು ಟೈಮ್ ಕೊಡ್ರಿ, ನಾನು ಅವ್ರ ಹತ್ರ ಮಾತಾಡಿ ನಿಮ್ಗೆ ಫೋನ್ ಮಾಡ್ತೀನಿ ರೀ. ನನ್ನ ಕಡೆ ಎಷ್ಟಾಗುತ್ತೆ ಬೇಕಾದ್ರೆ ಅಷ್ಟು ಹೆಲ್ಪ್ ಮಾಡ್ತೀನಿ ನಿಮ್ಗೆ. ನೀವು ನಮ್ಗೆ ಆಮೇಲೆ
ಈಗ ನಮ್ಮ ಅಲ್ಲ ಸುನೀಲ್ ಅವ್ರೆ, ಈಗ ಸದ್ಯ ನಮಗೆ ಈ ಕೈಯಿಂದ 5 ಪೈಸಾ ಕೊಡೋಷ್ಟು ನಾವು ನಮ್ಮಂತ್ರ ಶಕ್ತಿ ಇಲ್ಲ, ಅದನ್ನ ಹೇಳ್ತಾ ಇದೀನಿ ನಾ ಈಗ. ಬೇಕಾದ್ರೆ ನೀವು ಹಾಕಿ ಮಾಡಿದ್ರಂದ್ರ ಬೇಕಾದ್ರೆ ನಾ ಅಲ್ಲ, ಈಗ ನೀವು ಹಾಕಿ ಮಾಡಿದ್ರಂದ್ರ, ಈಗ ನೀವು ಹಾಕಿದ್ರಂದ್ರ ಬೇಕಾದ್ರೆ ಮುಂದೆ ನೀವು ತಗೊಳ್ಳಿರಂತ ನಾ ಅದನ್ನ ಮಾತ್ರ ಗ್ಯಾರಂಟಿ ಕೊಡ್ತೀನಿ.
ಹಾ ಅಲ್ಲ, ಈಗ ನಮ್ಮ ಸಿಸ್ಟರ್ಗೆ ಕೇಳ್ತೀನಿ ರೀ, ಅವರು ಪೂರ್ತಿ ಕೊಟ್ರೆ ಓಕೆ ರೀ. ಅದೇ ಈಗ ನಾನು ನನ್ನ ಕಡೆ ಆಗುತ್ತಪ್ಪ ಅಂದ್ರೆ ಯೋಚನೆ ಮಾಡ್ತೀನಿ ರೀ, ಹೇಳ್ತೀನಿ.
ಹ್ಞೂ ಹ್ಞೂ
ನನ್ನ ಕಡೆ ಆಗುತ್ತಂದ್ರೆ ನಿಮ್ಗೆ ಹೇಳ್ತೀನಿ ರೀ, ಆಗಲ್ಲ ಅಂದ್ರೆ ನಿಮ್ಗೆ ಫೋನ್ ಮಾಡಿ ಅದನ್ನು ತಿಳಿಸ್ತೀನಿ. ಅವಾಗ ಬೇಕಾದ್ರೆ ಸರ್ಗೆ ಏನು ರಿಪ್ಲೇಸ್ಮೆಂಟ್ ಮಾಡಕ್ಕೆ ಹೇಳ್ಬಿಡನ್ರಿ.
ಹ್ಞೂ ಸರಿ. ಹ್ಞೂ ಸರಿ.
ಹಾಂ ರೀ, ಹಾಂ ರೀ, ಸರಿ.
ಸರಿ.
ಅಲ್ಲ
ಹ್ಞೂ
ಹಾಂ ಓಕೆ.
ಅಲ್ಲ, ಇಷ್ಟು ದಿವಸ ಎಲ್ಲ ಹೆಲ್ಪ್ ಮಾಡ್ರಿ, ಇದೊಂದು ಹೆಲ್ಪ್ ಮಾಡ್ರಿ ಬೇಕಿದ್ರ.
ಅಲ್ಲ, ಅದೇ ಹೇಳಿದ್ನಲ್ರಿ, ನನ್ನ ಕಡೆ ಆಗುತ್ತಂದ್ರೆ ನಿಮ್ಗೆ ನಾನು ಕಾಲ್ ಮಾಡಿ ತಿಳಿಸ್ತೀನಿ ರೀ.
ಹ್ಞೂ.
ಹ್ಞೂ.
ನನ್ನ ಕಡೆ ಆಗಲ್ಲ ಅಂದ್ರೆ ನಾನು ಅದನ್ನು ನಿಮ್ಗೆ ಕಾಲ್ ಮಾಡಿ ತಿಳಿಸ್ತೀನಿ ರೀ.
ಅಲ್ಲ, ನೀವೇ ಅಂತೀರಲ್ಲ ಇನ್ನು 2-3 ತಿಂಗಳದಾಗ ಹೊಳೆಯೆಲ್ಲ ಹೆಂಡಾಗತ್ತಂತೇಳಿ, ಹಂಗೆ ಮುಂದೆ ಆಗದಾಗ ಮುಂದೆ
ಏನ್ರಿ
ಆಮೇಲೆ ತಗೊಂಡೇರಂತ ಸುನಿಲ್
ಹೊಳೆಯೆಲ್ಲ ಆಗತ್ತ,
ಏನ್
ಸುನಿಲ್.
ಮುಂದೆ ಬೇಕಾದಷ್ಟು ಆಗತ್ತ. ಈಗ ಸದ್ಯ ಪರಿಸ್ಥಿತಿ ಹಿಂಗೈತಲ್ಲ ಅಂತ ಹೇಳಿದೀನಿ ರೀ ಅಷ್ಟೇ ನಿಮ್ಗೆ.
ಅದೇ ನಾನು ಹೇಳಿದ್ನಲ್ರಿ, ಇವಾಗ ನಾನು ನನ್ನ ಕಡೆ ಆಗತ್ತಾ ಯೋಚನೆ ಮಾಡಿ ನಾನು ನಿಮ್ಗೆ ಫೋನ್ ಮಾಡಿ ತಿಳಿಸ್ತೀನಿ ರೀ ಯಾವುದಕ್ಕೂ.
ಹ್ಞೂ ಹ್ಞೂ.
ಹಾಂ ರೀ,
ಹ್ಞೂ ಹ್ಞೂ
ಈಗ 2 ಸ್ಟೇಜ್ ಅಂಕರ ದಾಟಿ ಬಂದೀವ್ರಿ, ಇನ್ನೊಂದು ಸ್ಟೇಜಿಗೆ ನಾವು ಕಳ್ಕೊಳೋದು ಬೇಡ ಅಂತ ಅನ್ನೋದು ಮನಸ್ಸಿನಾಗ ಐತ್ರಿ, ಆದ್ರೆ ಕೈಲಿ ನೀಗಂಗಿಲ್ಲ, ಏನು ಮಾಡೋದ್ರಿ ಈಗ?
ಹಾಂ ರೀ. ಇಲ್ಲ, ನಾನು ಹೇಳಿದ್ನಲ್ರಿ, ನಾನು ಮಾತಾಡಿ ನಿಮ್ಗೆ ನಾನು ಫೋನ್ ಮಾಡಿ ತಿಳಿಸ್ತೀನಿ ರೀ. ನನ್ನ ಕಡೆ ಆಗತ್ತಂದ್ರೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ ರೀ.
ಹ್ಞೂ ಹ್ಞೂ ಸರಿ ರೀ ಸುನೀಲ್, ಆಯ್ತು.
ಹಾಂ ರೀ, ಹಾಂ ಸರಿ ರೀ, ಓಕೆ.
ಹ್ಞೂ ಸರಿ.
ಹ್ಞೂ ಸರಿ.
ಹಾಂ.